ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದಿನಿಂದ ಬಳ್ಳಾರಿಯಲ್ಲಿ ಹೆಲ್ಮೆಟ್ ಕಡ್ಡಾಯ, ಹೆಲ್ಮೆಟ್ ಬಳಸಿ ಜೀವ ಉಳಿಸಿ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಇನ್ನು ಮುಂದೆ ಬಳ್ಳಾರಿ ನಗರದಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು, ಇಲ್ಲವಾದರೆ ದಂಡ ಕಟ್ಟುವುದು ಗ್ಯಾರಂಟಿ. ಹಾಗಾದ್ರೆ ಇದೇನು ಹೊಸ ನಿಯಮವಲ್ಲ, ಮೊದಲಿನಿಂದಲೂ ಇದೆ. ಆದರೆ ಜನ ಹೆಲ್ಮೆಟ್ ಧರಿಸದೇ ಇರುವುದರಿಂದ ಅಪಘಾತಗಳಲ್ಲಿ ಸಾವು ಹೆಚ್ಚುತ್ತಿರುವುದರಿಂದ ಎಸ್ಪಿ ಡಾಕ್ಟರ್ ಶೋಭಾರಾಣಿಯವರು ಈಗ ಜಿಲ್ಲೆಯಲ್ಲಿ ಬೈಕ್ ಸವಾರರು ಹೆಲ್ಮೆಟ್ ಧರಿಸುವುದು ಕಡ್ಡಾಯವಾಗಿ ಮಾಡಿದ್ದಾರೆ. ಈ ಬಗ್ಗೆ ಇಂದು ಸಂಚಾರಿ ಠಾಣೆಯ ಪೊಲೀಸರು ಜಾಗೃತಿ ಮೂಡಿಸುವ ಕೆಲಸವನ್ನು ಬಳ್ಳಾರಿಯ ಮೋತಿ ಸರ್ಕಲ್, ಸಂಗಮ್ ಸರ್ಕಲ್, ಎಸ್ಪಿ ಸರ್ಕಲ್, ದುರ್ಗಮ್ಮ ದೇವಸ್ಥಾನದ ಇತರೆ ಕಡೆಗಳಲ್ಲಿ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿಕೊಂಡು ವಾಹನ ಚಾಲನೆ ಮಾಡಬೇಕೆಂದು ಜಾಗೃತಿ ಮೂಡಿಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ನೀವು ಹೆಲ್ಮೆಟ್ ಹಾಕೊಂಡಿಲ್ಲ ಯಾಕಮ್ಮ? ನಿಮಗೆ ಸುರಕ್ಷತೆಗೆ ಬೇಕೇ ಬೇಕಲ್ಲ. ಇವತ್ತಿಂದಲೇ ಹಾಕೋಬೇಕು. ನಾಳೆ ನೀವು ಈ ರೀತಿ ಬಂದರೆ ಫೈನ್ ಆಗ್ತದೆ. ಮಕ್ಕಳು ಬಂದಿದ್ದಾರೆ, ನೀವು ಮನೆಯಿಂದ ಬಂದಿದ್ದಾರೆ, ಮನೆ ಸೇಫ್ ಆಗಿ ಹೋದ್ರೆ
ಚೆಕ್ ಮಾಡಿರೋ ಒಂದು 30% RC DL ಇಲ್ಲ.
ಎಷ್ಟು ಕಷ್ಟ ಆಗ್ತದೆ. ದಯವಿಟ್ಟು ನಿಮ್ಗಾಗಿ, ನಿಮ್ಮ ಕುಟುಂಬದ
ಹೇಳಿದ್ರೆ ಮಾಡಕ್ಕೆ ಟೈಮ್ ಇಲ್ಲ ಅಂತೀರಿ. ವಿನಾಯಿತಿ ಇಲ್ಲ, ಯಾವಾಗಲೂ ನಿಮ್ಮ ತಲೆ ನೀವೇ ಸೇಫ್ಟಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.